ಉನ್ನತ ಶಿಕ್ಷಣಕ್ಕೆ ಸ್ಪೆಷಲೈಸ್ಡ್ ಕೋರ್ಸ್ಗಳನ್ನು ಮಾಡೋಕೆ ಅಥವಾ ಸಂಶೋಧನೆಗಾಗಿ ಭಾರತೀಯ ವಿದ್ಯಾರ್ಥಿಗಳು ದೂರದ ದೇಶಗಳತ್ತ ಮುಖ ಮಾಡೋದು ಹೊಸದೇನೂ ಅಲ್ಲ. ಆದರೆ ಮಾಸ್ಟರ್ ಡಿಗ್ರಿ ಮಾಡೋಕೆ ಹೆಚ್ಚಾಗಿ ಅಮೆರಿಕದ ಕಡೆಗೆ ನೋಡ್ತಿದ್ದ ವಿದ್ಯಾರ್ಥಿಗಳು ಈಗ ಅದಕ್ಕೆ ಪರ್ಯಾಯದ ಹುಡುಕಾಟದಲ್ಲಿದ್ದಾರೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ವಲಸೆ ಮತ್ತು ವೀಸಾ ನೀತಿಗಳು ಕಠಿಣ ಆಗ್ತಿದೆ ಹಾಗೂ ಎಫ್ ಒನ್ ವಿದ್ಯಾರ್ಥಿ ವೀಸಾ ಪಡೆದು ವ್ಯಾಸಂಗ ಮಾಡ್ತಿರೋ ವಿದೇಶಿ ಸ್ಟೂಡೆಂಟ್ಗಳ ಮೇಲೆ ಹದ್ದಿನ ಕಣ್ಣಿಡಲಾಗ್ತಿದೆ. ಸಣ್ಣ ಪುಟ್ಟ ತಪ್ಪಾದರೂ, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಲ್ಲಿ ಕೊಂಚ ಎಡವಟ್ಟಾಗಿದ್ರೂ ಯಾವಾಗ ಬೇಕಾದರೂ ವೀಸಾ ಕ್ಯಾನ್ಸಲ್ ಮಾಡಿ ದೇಶದಿಂದಲೇ ಗಡಿಪಾರು ಆಗೋ ಸಾಧ್ಯತೆ ಜಾಸ್ತಿ. ಅಷ್ಟೇ ಅಲ್ಲದೆ ವಿದ್ಯಾರ್ಥಿ ವೀಸಾ ಸಿಗೋದು ಕೂಡ ಈಗ ದೇವರು ಕೊಟ್ಟ ವರದಂತೆ ಆಗ್ತಿದೆ. ಹಾಗಾಗಿಯೇ ಸುಲಭವಾಗಿ ವೀಸಾ ಸಿಗುವ ಹಾಗೂ ಮುಕ್ತ ವಾತಾವರಣಕ್ಕೆ ಅಡ್ಡಿಯಾಗದೇ ಇರೋ ದೇಶಗಳ ಹುಡುಕಾಟದಲ್ಲಿದ್ದಾರೆ. ಅಂತಹ ಅವಕಾಶಗಳು ಎಲ್ಲೆಲ್ಲಿವೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಭಾರತದ ವಿದೇಶಾಂಗ ವ್ಯವಹಾರಗಳ ಇಲಾಖೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಹಿತಿಯ ಪ್ರಕಾರ ಭಾರತದ ಸುಮಾರು ಹದಿಮೂರು ಪಾಯಿಂಟ್ ಮೂರು ಐದು ಲಕ್ಷ ವಿದ್ಯಾರ್ಥಿಗಳು ಹೊರದೇಶಗಳಲ್ಲಿ ಉನ್ನತ ವ್ಯಾಸಂಗ ಮಾಡ್ತಿದ್ದಾರೆ. ಅವರಲ್ಲಿ ಹೆಚ್ಚಿನವರು ಕೆನಡಾ, ಅಮೆರಿಕ, ಬ್ರಿಟನ್ ಹಾಗೂ ಆಸ್ಟ್ರೇಲಿಯಾದಲ್ಲಿ ಓದು ಉದ್ಯೋಗವನ್ನ ಮುಂದುವರಿಸಿದ್ದಾರೆ. ಕೆನಡಾದಲ್ಲಿ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ನ ಹತ್ಯೆಯಾದ ಬಳಿಕ ಭಾರತ ಮತ್ತು ಕೆನಡಾ ನಡುವಿನ ಸಂಬಂಧದಲ್ಲಿ ಬಿರುಕು ಉಂಟಾಗಿತ್ತು. ಅದು ವೀಸಾ, ಉದ್ಯೋಗ, ಯೂನಿವರ್ಸಿಟಿ ಅಡ್ಮಿಷನ್ಗಳ ಮೇಲೂ ಆಗಿತ್ತು. ಆದರೂ ಅಮೆರಿಕಕ್ಕಿಂತ ಹೆಚ್ಚು ಅಂದರೆ ಸುಮಾರು ನಾಲ್ಕು ಪಾಯಿಂಟ್ ಎರಡು ಏಳು ಲಕ್ಷ ವಿದ್ಯಾರ್ಥಿಗಳು ಕೆನಡಾದಲ್ಲಿ ಶಿಕ್ಷಣ ಪಡೆದಿದ್ದಾರೆ. ಅಮೆರಿಕದಲ್ಲಿ ಮೂರು ಪಾಯಿಂಟ್ ಮೂರು ಏಳು ಲಕ್ಷ ವಿದ್ಯಾರ್ಥಿಗಳು, ಬ್ರಿಟನ್ನಲ್ಲಿ ಒಂದು ಪಾಯಿಂಟ್ ಎಂಟು ಐದು ಲಕ್ಷ ವಿದ್ಯಾರ್ಥಿಗಳು ಹಾಗೂ ಆಸ್ಟ್ರೇಲಿಯಾದಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಎರಡು ಲಕ್ಷ ವಿದ್ಯಾರ್ಥಿಗಳು ಶಿಕ್ಷಣ ಪಡೆದಿದ್ದಾರೆ. ಆದರೆ ಈ ದೇಶಗಳಿಂದ ವೀಸಾ ಸಿಗೋಕೆ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡಬೇಕು. ಹಾಗೆ ಅರ್ಜಿಯು ರಿಜೆಕ್ಟ್ ಆಗೋ ಪ್ರಮಾಣ ಕೂಡ ಜಾಸ್ತಿ ಇರುತ್ತೆ. ಅದಕ್ಕೆ ಅಂತಹ ತಲೆನೋವುಗಳಿಂದ ಪಾರಾಗಿ ಸುಲಭವಾಗಿ ವೀಸಾ ಸಿಗಬೇಕು, ಅಪ್ಲಿಕೇಶನ್ ಹಾಗೂ ಕೋರ್ಸ್ನ ಫೀಸ್ ಕೂಡ ಕಡಿಮೆಯಾಗುವಂಥ ದೇಶಗಳೇ ಈಗ ವಿದ್ಯಾರ್ಥಿಗಳ ಫೇವರೇಟ್. ಈ ದೇಶಗಳ ವೀಸಾ ಪ್ರಕ್ರಿಯೆ ಸುಲಭ, ಸರಳ. ಇಲ್ಲಿದೆ ಅಂತ ಟಾಪ್ ಫೈವ್ ರಾಷ್ಟ್ರಗಳ ಪಟ್ಟಿ. ಅತಿ ಹೆಚ್ಚು ಭಾರತೀಯ ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿರುವ ರಾಷ್ಟ್ರಗಳ ಪಟ್ಟಿಯಲ್ಲಿ ಇಪ್ಪತ್ತೊಂದನೇ ಸ್ಥಾನದಲ್ಲಿರುವುದು ಪೋಲೆಂಡ್. ಅಲ್ಲಿ ಭಾರತದ ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳಷ್ಟೇ ವ್ಯಾಸಂಗ ಮಾಡ್ತಿದ್ದಾರೆ. ಆದರೆ ಇತ್ತೀಚೆಗೆ ಭಾರತೀಯರನ್ನು ಸೆಳೆತಿರೋದು ಪೋಲೆಂಡ್. ಈ ದೇಶದಲ್ಲಿ ವಿದ್ಯಾರ್ಥಿಗಳು ಅಪ್ಲೈ ಮಾಡುವ ವೀಸಾ ಅರ್ಜಿಗಳ ಪೈಕಿ ಶೇಕಡ ತೊಂಬತ್ತೈದರಷ್ಟು ಅಭ್ಯರ್ಥಿಗಳ ಅರ್ಜಿ ಅಪ್ರೂವ್ ಆಗ್ತಿದೆ. ಯೂನಿವರ್ಸಿಟಿಗಳಿಗೆ ನೋಂದಣಿ ಮಾಡಿಕೊಳ್ಳೋದು ಸುಲಭ ಇದೆ. ಅಷ್ಟೇ ಅಲ್ಲದೆ ಜಾಗತಿಕವಾಗಿ ಹೆಸರು ಮಾಡಿರುವ ವಿಶ್ವವಿದ್ಯಾಲಯಗಳಿವೆ. ಸುರಕ್ಷಿತವಾದ ವಾತಾವರಣ, ಶಿಕ್ಷಣದ ಖರ್ಚು ವೆಚ್ಚಗಳು ಕೂಡ ಅಮೆರಿಕದಷ್ಟು ದುಬಾರಿ ಅಲ್ಲ. ಯುರೋಪ್ನ ಮಧ್ಯಭಾಗದಲ್ಲಿರುವ ಈ ರಾಷ್ಟ್ರದಲ್ಲಿ ಬಹುತೇಕ ಕೋರ್ಸ್ಗಳು ಇಂಗ್ಲಿಷ್ ಭಾಷೆಯಲ್ಲಿಯೇ ಇರುತ್ತವೆ. University of Warsaw, Jagiellonian University ಹಾಗೂ ವಾರ್ಸಾಹ್ ಯೂನಿವರ್ಸಿಟಿ ಆಫ್ ಟೆಕ್ನಾಲಜಿ ಪ್ರಮುಖವಾದವು. ಇಲ್ಲಿದೆ ಉಚಿತವಾಗಿ ಕಲಿಯುವ ಅವಕಾಶ. ಸುಮಾರು ನಲವತ್ತ ಮೂರು ಸಾವಿರ ಭಾರತೀಯ ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿರುವ ಯುರೋಪ್ನ ರಾಷ್ಟ್ರ ಜರ್ಮನಿ. ಅತ್ಯುತ್ತಮ ಶಿಕ್ಷಣದ ಜೊತೆಗೆ ಸರ್ಕಾರಿ ಸ್ವಾಮ್ಯದ ಯೂನಿವರ್ಸಿಟಿಗಳಲ್ಲಿ ಟ್ಯೂಷನ್ ಫೀಸ್ ಉಚಿತವಾಗಿ ಸಿಗುವ ಅವಕಾಶ ಇರುತ್ತೆ ಅಥವಾ ತೀರಾ ಕಡಿಮೆ ಹಣವನ್ನು ಶಿಕ್ಷಣಕ್ಕೆ ಫೀಸ್ ರೂಪದಲ್ಲಿ ಪಾವತಿಸಬೇಕಾಗುತ್ತೆ. ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್, ಮ್ಯಾಥಮೆಟಿಕ್ಸ್ ಸೇರಿದಂತೆ ಸ್ಟೆಮ್ ಪ್ರೋಗ್ರಾಂಗೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳಿಗೆ ಬಹುಬೇಗ ವೀಸಾ ಸಿಗುತ್ತದೆ. ಸ್ಟೆಮ್ ಪ್ರೋಗ್ರಾಂಗೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳಿಗೆ ಬಹುಬೇಗ ವೀಸಾ ಸಿಗುತ್ತಿದೆ. ಎಲ್ಲ ದಾಖಲೆಗಳು ಸರಿಯಾಗಿದ್ದರೆ ಸಾಕು, ವೀಸಾ ಸಿಗುವ ಅವಕಾಶ ಶೇಕಡ ತೊಂಬತ್ತರಷ್ಟು ಇರುತ್ತೆ. ಹಾಗೆ ತಮ್ಮ ಕೋರ್ಸ್ ಪೂರೈಸಿದ ಮೇಲೆ ವಿದ್ಯಾರ್ಥಿಗಳು ಜರ್ಮನಿಯಲ್ಲೇ ಹದಿನೆಂಟು ತಿಂಗಳು ಉದ್ಯೋಗ ಮಾಡೋಕ್ಕೂ ವೀಸಾ ಸಿಗುತ್ತದೆ. Technical University of Munich, Heidelberg University, Ludwig Maximilian University of Munich ಜರ್ಮನಿಯ ಟಾಪ್ ಯೂನಿವರ್ಸಿಟಿಗಳು. ಫ್ಯಾಷನ್ ಆರ್ಟ್ಸ್ ಅಧ್ಯಯನಕ್ಕೆ ಒಳ್ಳೆ ಜಾಗ. ಆರ್ಟ್ಸ್ ಮತ್ತು ಸೈನ್ಸ್ ವಿಷಯಗಳಲ್ಲಿ ವ್ಯಾಸಂಗಕ್ಕೆ ಉತ್ತಮ ಜಾಗ ಫ್ರಾನ್ಸ್. ಜಗತ್ತಿನ ಗಮನ ಸೆಳೆದಿರುವ ಸಿಟಿ ಪ್ಯಾರಿಸ್ ಇರುವ ದೇಶ. ಇಲ್ಲಿ ವಿದ್ಯಾರ್ಥಿಗಳು ಬಿಸಿನೆಸ್, ಫ್ಯಾಷನ್ ಹಾಗೂ ಆತಿಥ್ಯಕ್ಕೆ ಸಂಬಂಧಿಸಿದ ಕೋರ್ಸ್ಗಳಿಗೆ ಭಾರತೀಯ ವಿದ್ಯಾರ್ಥಿಗಳು ಸೇರುತ್ತಿದ್ದಾರೆ. ಇಲ್ಲಿ ಸುಮಾರು ಒಂಬತ್ತೂವರೆ ಸಾವಿರ ಭಾರತೀಯ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಯೂನಿವರ್ಸಿಟಿ ಅಡ್ಮಿಷನ್ನ ದಾಖಲೆ ಹಾಗೂ ಖರ್ಚು ವೆಚ್ಚಕ್ಕೆ ಸಾಕಷ್ಟು ಹಣ ಇರುವ ಬಗ್ಗೆ ದಾಖಲೆ ಕೊಟ್ಟರೆ ಸಾಕು, ವೀಸಾ ಪ್ರಕ್ರಿಯೆಗಳು ಸರಾಗವಾಗಿ ನಡೆಯುತ್ತವೆ. ಇಲ್ಲಿ ವೀಸಾ ಅಪ್ಲಿಕೇಶನ್ಗೆ ಅನುಮತಿ ಸಿಗುವ ಪ್ರಮಾಣ ಶೇಕಡ ಎಂಬತ್ತೈದರಷ್ಟಿದೆ. ಪಿಎಸ್ಎಲ್ ಯೂನಿವರ್ಸಿಟಿ, ಕೋಲ್ ಪಾಲಿಟೆಕ್ನಿಕ್ ಹಾಗೂ ಸಾರ್ಬೊನ್ ಯೂನಿವರ್ಸಿಟಿ ಕೆಲವು ಪ್ರಮುಖ ವಿಶ್ವವಿದ್ಯಾಲಯಗಳು. Abu Dhabi, Dubai favourite place. Business ಹಾಗೂ ಮ್ಯಾನೇಜ್ಮೆಂಟ್ಗೆ ಸಂಬಂಧಿಸಿದ ಕೋರ್ಸ್ಗಳಿಗಾಗಿ ಈಗ ಭಾರತೀಯ ವಿದ್ಯಾರ್ಥಿಗಳು ಯುಎಇ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಕಡೆಗೆ ನೋಡ್ತಿದ್ದಾರೆ. ಕೋರ್ಸ್ನ ಆಧಾರದ ಮೇಲೆ ವಿದ್ಯಾರ್ಥಿಗಳಿಗೆ ಐದು ವರ್ಷಗಳವರೆಗೂ ವೀಸಾ ಮಂಜೂರು ಮಾಡುತ್ತದೆ ಹಾಗೂ ಕೇವಲ ಮೂವತ್ತು ದಿನಗಳಲ್ಲಿ ವೀಸಾ ಪ್ರಕ್ರಿಯೆಗಳು ಪೂರ್ಣಗೊಳ್ಳುತ್ತವೆ. ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹೋಲಿಸಿದರೆ ವಿದ್ಯಾಭ್ಯಾಸದ ಖರ್ಚು ವೆಚ್ಚಗಳು ಕೈಗೆಟುಕುವ ಮಟ್ಟದಲ್ಲಿ ಇರುತ್ತವೆ. ಇಲ್ಲಿ ವೀಸಾ ಅನುಮೋದನೆ ಪ್ರಮಾಣವು ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟಿದೆ. ದುಬೈ ಮತ್ತು ಅಬುಧಾಬಿಯಲ್ಲಿ ಹೆಚ್ಚಿನ ಸಂಖ್ಯೆಯ ವಿದೇಶಿ ವಿದ್ಯಾರ್ಥಿಗಳಿದ್ದಾರೆ. Khalifa University, United Arab Emirates University, American University of Sharjah top rated ಯೂನಿವರ್ಸಿಟಿಗಳಾಗಿವೆ. ಸುಮಾರು ಇಪ್ಪತ್ತೈದು ಸಾವಿರ ಭಾರತೀಯ ವಿದ್ಯಾರ್ಥಿಗಳು ಯುಎಇನಲ್ಲಿ ಶಿಕ್ಷಣ ಪಡೆದಿದ್ದಾರೆ. ವೈದ್ಯಕೀಯ ಶಿಕ್ಷಣಕ್ಕೆ ಫಿಲಿಪೀನ್ಸ್. ಭಾರತದಲ್ಲಿ ವೈದ್ಯಕೀಯ ಶಿಕ್ಷಣಕ್ಕೆ ನೀಟ್ ಪರೀಕ್ಷೆಯಲ್ಲಿ ಒಳ್ಳೆಯ ರ್ಯಾಂಕ್ ಗಳಿಸುವುದು ಅನಿವಾರ್ಯ.
ಪಡೆದ ರ್ಯಾಂಕ್ ಆಧಾರದ ಮೇಲೆ ಸರ್ಕಾರಿ ಕೋಟಾದ ಸೀಟ್, ಒಳ್ಳೆಯ ಕಾಲೇಜುಗಳ ಆಯ್ಕೆ ಸಿಗುತ್ತದೆ. ಇಲ್ಲವಾದರೆ ಹೆಚ್ಚಿನ ಡೊನೇಷನ್, ದೂರದ ಊರಿನಲ್ಲಿ ಹೆಚ್ಚಿನ ವ್ಯವಸ್ಥೆ ಇಲ್ಲದ ಕಾಲೇಜುಗಳಿಗೆ ಸೇರಬೇಕಾಗುತ್ತೆ. ಅದಕ್ಕಾಗಿ ಭಾರತದಿಂದ ಬಹಳಷ್ಟು ವಿದ್ಯಾರ್ಥಿಗಳು ಉಕ್ರೇನ್, ರಷ್ಯಾ ಹಾಗೂ ಫಿಲಿಪೀನ್ಸ್ಗೆ ವೈದ್ಯಕೀಯ ಶಿಕ್ಷಣ ಕೋರ್ಸ್ಗಳಿಗೆ ಸೇರುತ್ತಿದ್ದಾರೆ. ಫಿಲಿಪೀನ್ಸ್ನಲ್ಲಿ ವೀಸಾ ಮಂಜೂರಾತಿ ಪ್ರಮಾಣವು ಶೇಕಡ ಎಪ್ಪತ್ತೈದರಿಂದ ಎಂಬತ್ತರಷ್ಟಿದೆ. ಈ ದ್ವೀಪ ರಾಷ್ಟ್ರದಲ್ಲಿ ಸುಮಾರು ಒಂಬತ್ತು ಸಾವಿರದ ಆರುನೂರಕ್ಕೂ ಹೆಚ್ಚು ಭಾರತೀಯ ವಿದ್ಯಾರ್ಥಿಗಳು ಆರೋಗ್ಯ ಮತ್ತು ವೈದ್ಯಕೀಯ ವಿಷಯಗಳ ವ್ಯಾಸಂಗ ಮಾಡುತ್ತಿದ್ದಾರೆ.